ನಮಸ್ಕಾರ ವೀಕ್ಷಕರೇ. ಸೊ ನಮಸ್ಕಾರ raghavendra ಅವರಿಗೆ.
ನಿಮಗೂ ನಮಸ್ಕಾರ, ವೀಕ್ಷಕರಿಗೂ ನಮಸ್ಕಾರ.
ಸೊ ಒಂದು ಒಂದು ಇಂಪಾರ್ಟೆಂಟ್ ವಿಚಾರ ಏನಂದರೆ, ಒಂದು raghavendra ಅವರು badanike ಅಂತ ನಾವು ಕರಿತೀವಿ ಬೇವಿನ ಮರದ್ದು. ಸೊ ಇದನ್ನು ತುಂಬ ಇಂಪಾರ್ಟೆಂಟು, ಇದು ರೆಗ್ಯುಲರಾಗಿ ಎಲ್ಲೂ ಸಿಗಲ್ಲ ಇದು. ಬಟ್ ಇದನ್ನು ಸಂಪಾದನೆ ಮಾಡ್ಕೊಂಡು ಬಂದಿದ್ದಾರೆ raghavendra ಅವರು. ಇದು ಸೊ ಅವರು ಒಂದು ಜರ್ನಿ ತುಂಬ ದೂರದಲ್ಲೇ ಹೋಗಿ ನಾನು ತೋರಿಸ್ಬೇಕು ನಮ್ಮ ವೀಕ್ಷಕರಿಗೆ ಅಂತೇಳಿ. ಇದು ಆಲ್ರೆಡಿ ಎರಡು ದಿನ ಆಗೈತೆ, ಬಟ್ ಇವತ್ತಿಗೂ ಚೆನ್ನಾಗಿದೆ. ಸೊ raghavendra ಅವರು, ಇದು badanike ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು ಅಂತೇಳಿ ತಂದು ತೋರಿಸ್ತಾ ಇದ್ದೀರಾ.
ಹೌದು,
ಸೊ ಎಲ್ಲಿಂದ ತಂದಿದ್ದೀರಾ ಮತ್ತು ಇದರದ್ದು ಪವರ್ ಏನಿರುತ್ತೆ, ಯಾವ ಎಲ್ಲ ಸಮಸ್ಯೆಗಳಿಗೆ ಇದನ್ನು ಬದನೆ badanike ಬಳಸ್ಬೋದು?
badanike ಅನ್ನೋದಕ್ಕಿಂತ ಇದೊಂದು ವಿಶೇಷತೆ. ಇದು ಈ ಮರ ಐತಲ್ಲ, ಇದು ಇದು bevina mara.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡಿ, ಇದು ಸೇಮ್ ಎಲ್ಲ ಯಾವ ಹೆಂಗೈತೆ ನೋಡಿ, ಇದೇ ಥರ ಸೇಮ್ ಇದು ಮರ ಎಲ್ಲ ಹಿಂಗೆ ಬಿಡೋದು.
ಹ್ಞೂ ಹ್ಞೂ
ಇದು
ಹ್ಞೂ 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 ಬೇರೆ ಕಡೆ ಎಲೆಗಳೇ ಬರೋದಿಲ್ಲ.
ಇಲ್ಲಿ ಇಲ್ಲಿ ಎಲ್ಲ ಬತ್ತೈತಲ್ಲ, ಈ ಕೊಂಬೆಗಳಿಗೆಲ್ಲ ಬಿಡ್ತೈತೆ, ಇದೆಲ್ಲಿ ಬಿಡಲ್ಲ, ಬಿಡೋದೇ ಇಲ್ಲಿ ಎಡ್ಜಲ್ಲಿ ಅಷ್ಟೇನದು.
ಹೌದು, ಎಡ್ಜಲ್ಲಿ ಮಾತ್ರ ಒಂದು ಗುಂಪಲ್ಲಿ ಬರ್ತದೆ ಅಷ್ಟೇ.
ಇದ್ರ ನೋಡಿ ವಿಶೇಷತೆ, ಇದು ಹೆಂಗೈತಲ್ಲ, ಇದು ನೀವು ನೋಡೋಕ್ಕೆ ಚಾನ್ಸೇ ಇಲ್ಲ, ಎಲ್ಲಿನೂ ಇದು ನೋಡೋಕ್ಕೆ ನೋಡೋದೇ ಇಲ್ಲ ಇದು.
ಹ್ಞೂ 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 ಆಲ್ಮೋಸ್ಟ್ ಈ ಥರದ್ದು ಸಿಗಲ್ಲ, ಒಂದು ಗಂಟು ಥರ ಇವು ಬರ್ತದೆ ಇದು. ಈ ಮಾಮೂಲಿ ಎಲ್ಲರೂ ಇದೇ ಥರ ರೆಂಬೆಗಳು ನೋಡ್ತೀವಿ.
ಹಾಂ ಹೌದು,
ಸೊ ಇದು ಒಂಥರ ನೀವು ಹೇಳ್ದಂಗೆ ಸಪ್ರೇಟ್ ಒಂದು ಬೇರೆ ಡಿಸೈನ್.
ಇಲ್ಲಿ ನೋಡಿ, ಈಗ ಇದು ನೋಡಿ, ಇದು ಸೇಮ್.
ಹಾಂ, ಸೇಮ್, ಅದು ಸೇಮ್ ಹಿಂಗೆ ಐತೆ.
ಹ್ಞೂ ಇದೊಂದು ವಿಶೇಷತೆಯಲ್ಲಿ ವಿಶೇಷತೆ ಅಂತ ಹೇಳ್ತೀವಿ.
ಈ ಮರನ ಎಲ್ಲಿ ಹುಡ್ಕೊಂಬಂದಿದ್ದೀರ?
<laughs> ಇದು ಆಲ್ಮೋಸ್ಟ್ ನಾವು ಉತ್ತರ ಕರ್ನಾಟಕ ಹೋಗ್ತಾ ಇರ್ತೀವಲ್ಲ, ಈ ಗದಗ ಕಡೆ ಹೋಗಿದ್ದಾಗ ಅಲ್ಲಿ ಒಂದು ದೇವಸ್ಥಾನದೊಂದು ಸಮಸ್ಯೆ ಆಗಿತ್ತು.
ಹ್ಞೂ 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 ಹ್ಞೂ
ಆ ದೇವಸ್ಥಾನಕ್ಕೋಸ್ಕರನೇ ನನಗೆ ಅಲ್ಲೇ ಸ್ವಲ್ಪ ಎಲ್ಲ ನೋಡಿ, ವಿಚಾರ ನೋಡಿ, ಆಮೇಲೆ ನಮ್ಮ ವೀಕ್ಷಕರಿಗೆ ಇದು ತೋರಿಸ್ಬೇಕು.
ಹ್ಞೂ
ಆಮೇಲೆ ಇದ್ರದ್ದು ವಿಶೇಷತೆ ಏನಂತಂದರೆ, ಇದು ಮನೆ ಒಳಗಡೆ ಇದ್ದರೆ ತುಂಬ ಒಳ್ಳೆಯದು, ತುಂಬ ಪವರ್ ಅಂತ ಹೇಳ್ತೀವಿ ಇದು ನಾವು.
ಹ್ಞೂ ಹೌದಾ?
ಹ್ಞೂ ಮನೆ ಒಳಗಡೆ ಅಂತಂದರೆ ತಲಬಾಕ್ಲಿಗಿದು
ಮನೇಲಿ ಇಟ್ಕೊಂಡ್ರೆ ಸಾಕು. ಹಾಂ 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 ಓಕೆ
ಇದು ಬೇಕು ಅಂದ್ಬಿಟ್ಟು ನಾವು ಸುಮಾರು ಒಂದು ಅಲ್ಲಿಂದ ಮುನ್ನೂರು ಕಿಲೋಮೀಟ್ರ್ ಹುಡ್ಕೊಂಡು ಹೋಗಿರೋದು ಇದು.
ಓಕೆ ಹಾಂ
ಯಾಕಂತಂದರೆ ಇದು ಆಲ್ಮೋಸ್ಟು ಎಲ್ಲಿ ಇದು ಎಲ್ಲಿ ಸಿಗೋದೇ ಇಲ್ಲ ಇದು.
ಹ್ಞೂ ಹ್ಞೂ
ಅದು ಬೇಕೇ ಬೇಕು ಅಂತೇಳಿ, ಮತ್ತು ನಮ್ಮ ವೀಕ್ಷಕರಿಗೂ ಒಂದು ಅನುಕೂಲ ಆಗಲಿ, ಪ್ರತಿಯೊಬ್ಬರಿಗೂ ಒಂದು ಅನುಕೂಲ ಆಗಲಿ ಅಂತಲೇ ಅದನ್ನು ಹುಡ್ಕೊಂಡೋಗಿ ತುಂಬ ಕಷ್ಟಪಟ್ಟು ಅದನ್ನು ಹುಡುಕಿ, ಅದು ಎಲ್ಲಿ ಇಲ್ಲ, ಒಂದೇ ಜಾಗದಲ್ಲೇ ಇರೋದು ಅದು.
ಹ್ಞೂ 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 ಹ್ಞೂ
ಅವರು ಆಮೇಲೆ ಅವ್ರ್ಯಾರನ್ನೋ ಹಿಡ್ಕೊಂಡು ಅವ್ರನ್ನ ಕರ್ಕೊಂಡು ಅವ್ರ ಮುಖಾಂತರವಾಗಿ ಹೋಗಿ ಅದನ್ನೆಲ್ಲ ನೋಡಿ ಕಿತ್ತು ಮತ್ತು ಅಲ್ಲೆಲ್ಲ ಬಂದು ಇದು ಮಾಡ್ಕೊಂಡು, ಇದ್ರ ವಿಶೇಷತೆ ಏನಂತಂದರೆ, ಇದನ್ನು ಒಂದು ಶ್ರದ್ಧಾ ಭಕ್ತಿನಿಂದ ತಗೊಂಬಂದು ಇದ್ರಿಗೊಂದು ಪೂಜೆ ಮಾಡಿ ಮನೆ ಒಳಗಡೆ ಈ ತಲಬಾಕ್ಲು ಅಂತ ಹೇಳ್ತೀವಲ್ಲ, ಸುಮ್ಮನೆ ಈ ಥರ ಆರಾಮ್ಸೆ ಇದು ಪೂಜೆ ಮಾಡಿ ಇವ್ರ ಸಂಕಲ್ಪಗಳು.
ಹ್ಞೂ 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 ಹ್ಞೂ
ಇವಾಗ ನಮ್ಗೆ ಆಲ್ಮೋಸ್ಟು ಮನೆ ಒಳಗಡೆ ಏನು ಸಮಸ್ಯೆ ಅಂತ ನೆಗೆಟಿವ್ಗಳು ಇದ್ದೇ ಇರ್ತದೆ, ಕೆಲಸ ಕಾರ್ಯಗಳಾಗೋದಿಲ್ಲ, ಮನೆ ಒಳಗಡೆ ಮನಸ್ತಾಪಗಳು, ಆಮೇಲೆ ಈ ಥರ ತೊಂದರೆಗಳು, ಕೆಲಸದಲ್ಲಿ ಅನಾನುಕೂಲಗಳು, ಯಾಕೋ ಮನೆ ಒಳಗಡೆ ನಿದ್ದೆ ಬರ್ತಾಯಿಲ್ಲ, ನಮಗೆ ಕೆಲಸಗಳಾಗ್ತಾ ಇಲ್ಲಪ್ಪ ಅನ್ನೋರು, lakshmi ಬರ್ತಾಯಿಲ್ಲ, ದುಡ್ಡು ಕಾಸಿಗೆ ಸ್ವಲ್ಪ ತೊಂದರೆ ಆಗೈತೆ, ಎಲ್ಲ ಕೆಲಸಗಳು ಕೈ ಕಟ್ಟದಂಗೆ ಅವೆ ಅನ್ನೋರು ಏನು ಮಾಡ್ಬೇಕಂತಂದ್ರೆ ಈ ಥರ ಮರ ಹುಡ್ಕಬೇಕು.
ಆಲ್ಮೋಸ್ಟ್. ಹ್ಞೂ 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 ಓಕೆ. ಹಾಂ. ಹ್ಞೂ ಹ್ಞೂ
ಇದೇ ಥರನೇ ಹೋಗಿ ಅದಕ್ಕೆ ಒಂದು ಸಂಕಲ್ಪ ಮಾಡ್ಕೊಂಡು ಇದು ಮಾಡ್ಕೊಂಡು ಕಿತ್ಕೊಂಬಂದು ಒಂದು ದೇವ್ರ ಜಗಲು ಅಂತ ಹೇಳ್ತೀವಿ ನಾವು, ಅಲ್ಲಿ ಇಟ್ಟು ಒಂದಿನ ಅದಕ್ಕೆ ಪೂಜೆ ಮಾಡಿ ಎಲ್ಲ ಶುದ್ಧಿ ಇದು ಮಾಡ್ಕೊಂಡು ಆಮೇಲೆ ಇದ್ರಿಗೊಂದು ಪೂಜೆ ಮಾಡಿ ಮನ ಸಂಕಲ್ಪ ಮಾಡ್ಕೊಂಡು ತಲಬಾಕ್ಲ ಮೇಲೆ ಕಟ್ಟಿದ್ರೆ ಆಗಂತೂ ಇವಕ್ಕೆ ಬರೋಂಥ ತೊಂದರೆಗಳು, ನೆಗೆಟಿವ್ಗಳು, ಅಕಸ್ಮಾತು ಪೀಡೆ ಪಿಶಾಚಿಗಳು, ತೊಂದರೆಗಳು ಎಲ್ಲದು ಹಿಂದೆಗಡೆಗೆ ಅದು ಹೊಡಿತೈತೆ, ನೀಗಿಸ್ತೈತೆ ಅಂತ ಹೇಳ್ತೀವಿ.
ಹ್ಞೂ ಹೌದು. ಹ್ಞೂ ಓಕೆ, ಸೂಪರ್.
ಅದು
ಸೊ ಇದು ಎಲ್ಲ ಒಂದು ಪಾಸಿಟಿವ್ನೆಸ್ನ ಇಟ್ಕೊತದೆ, ನೆಗೆಟಿವ್ಗಳನ್ನ ಅಲ್ಲೇ ರಿಮೂವ್ ಮಾಡ್ತದೆ, ತೆಗೆದಾಕೋದು.
ಪಾಸಿಟಿವ್ನೆಸ್ನಾಗ. ಹಾಂ, ಆಮೇಲೆ ನಮಗೂ ಬೇರೆ ಬೇರೆ ಕೆಲ್ಸಕ್ಕೆ ಆಗ್ತೈತೆ ಇದು.
ಯಾವೆಲ್ಲ ಕೆಲಸಕ್ಕೆ ಆಗ್ಬೋದು?
ಅಲ್ಲ, ಇದು ನಮ್ಗೆ ಆಗ್ತೈತೆ, ನಾವೆಲ್ಲ ಅದು ಅಂದರೆ ನಾವೆಲ್ಲ ಲೈವಾಗಿ ಇವೆಲ್ಲ ಪ್ರಸ್ತಾಪನೆ ಮಾಡೋಂಗಿರಲ್ಲ. ಇದು ಕೆಲವು ಎಲ್ಲಕ್ಕೂ ಯೂಸ್ ಮಾಡ್ಕೊತೀವಿ ನಾವು, ಪ್ರತಿಯೊಂದಕ್ಕೂ ಅನುಕೂಲ ಐತೆ ಇದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕಾರ್ಯಕಲಾಪಗಳಿಗೆ ಪ್ರತಿಯೊಂದಕ್ಕೂ ಯೂಸ್ ಮಾಡ್ಕೊತೀವಿ. ಅದು ಬೇಕಂತಲೇ ವಿಶೇಷವಾಗಿ ಇದು ಕಷ್ಟಪಟ್ಟು ಹುಡುಕಿ ತಂದಿರೋಂಥದ್ದು ಇದು.
ಹ್ಞೂ ಸೊ ನಿಮ್ಮದು ಯಾವುದೋ ಒಂದು ಕೆಲಸಕ್ಕಿದ್ದ ಅವಶ್ಯಕತೆಗೋಸ್ಕರ ತಂದೆ.
ಕೆಲಸಕ್ಕೆ ಅಂತ ನಮ್ಗೆ ಇಂಪಾರ್ಟೆಂಟ್, ಇದು ಬೇಕೇ ಬೇಕು ಅಂತೇಳಿ ಇದ್ರದ್ದು ವಿಶೇಷತವಾಗಿ ಒಂದು ಎಪಿಸೋಡ್ ಮಾಡೋಣ. ಆಲ್ಮೋಸ್ಟ್ ನಾವು ತಂದಿದ್ದೀವಿ.
ಹೌದು,
ನಮ್ಮ ವೀಕ್ಷಕರಿಗೂ ಈ ಥರ ಎಲ್ಲಿ ಇಲ್ಲ, ನೋಡೋಕ್ಕೆ ಚಾನ್ಸೇ ಇಲ್ಲ.
ಆಲ್ಮೋಸ್ಟ್ ಈ ಥರ ಸಿಗಲ್ಲ, ತುಂಬ ಡಿಫ್ರೆಂಟಾಗೈತೆ.
ಇದು ಎಲ್ಲಿ ಸಿಗ ಮಾಮೂಲಿ ಈ ಥರ ಬರ್ತಾಯಿದೆ. ಇದೊಂದು ಡಿಫ್ರೆಂಟ್, ಇದು ಮರನೇ ಡಿಫ್ರೆಂಟ್ ಇದು.
ಹಾಂ,
ಈ ಮರ ಎಲ್ಲಿ ಸಿಗ್ ಹುಡ್ಕಿದ್ರೂ ಸಿಕ್ಕಲ್ಲ ಇದು.
ಅಂದರೆ ಇಡೀ ಮರದಲ್ಲಿ ಸೊಪ್ಪೆಲ್ಲ ಸೇಮ್ ಇದೇ ಥರ ಇತ್ತಾ?
ಸೇಮ್ ಮರನೇ, ಆ ಮರನೇ ಇದು ಇದು ಆ ಮರನೇ ವಿಶೇಷತೆ ಇದು.
ಓಕೆ. ಹ್ಞೂ ಹ್ಞೂ
ಆ ಥರ ವಿಶೇಷತೆ ಮರಕ್ಕೆ ಹೋಗಿ ಇವೆಲ್ಲ ಕಿತ್ಕೊಂಬಂದು ಮನೆ ಒಳಗಡೆ ಯೂಸ್ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು.
ಹ್ಞೂ
ಕಷ್ಟ ಅವು ಇವು ತೊಂದರೆಗಳಿರೋ ನೀಗಿಸ್ತವೆ ಅನ್ನೋದಕ್ಕೆ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ ಇದು.
ಸೊ ಇದನ್ನು ಮನೆಯಲ್ಲಿ ಇಟ್ಕೊಂಡ್ರೆ ಒಂದು ಪಾಸಿಟಿವ್ ಇರ್ತದೆ, ನೆಗೆಟಿವ್ ಬರೋದಿಲ್ಲ.
ಹೌದು ಹೌದು,
ಇದು ಬಿಟ್ಟು ನಿಮ್ಮದೊಂದು ಪರ್ಸ್ನಲ್ ಬೇರೆ ಕೆಲಸಗಳದ್ದು ಹೇಳಿಲ್ಲ ನೀವು ಅದು.
ಪರ್ಸ್ನಲ್ ಕೆಲಸಕ್ಕಂತನ.
ಸೊ ಇದನ್ನು ಬೇರೆ ಕೆಲಸಗಳಿಗೂ ಬಳಸ್ಬೋದು.
ಹೌದು. ಆಮೇಲೆ ಕೆಲವು ನೋಡಿ, ಈಗ ಮನೆ ಒಳಗಡೆ ಹಿಂದೆ ಕಾಲದಲ್ಲಿ ಆಗಲಿ, ಮೊನ್ನೆ ಕೊರೋನಾ ಎಲ್ಲ ಬಂದಾಗ ಹೇಳಿದ್ರಲ್ಲ, ಈ ಬೇವಿನ ಸೊಪ್ಪು ತೋರಣಗಳು ಕಟ್ಟ್ರಿ ಅಂತೇಳಿ ಎಲ್ಲ ಹೇಳ್ತಿತ್ತು.
ಹೌದು. ಹಾಂ ಹಾಂ ಹೌದು ಹೌದೌದು ಹೌದು.
ಆ ಥರ ಇದು ಒಂದು ಏನಂತೇವೆ ಅಂತಂದರೆ ಇದು ಎಲ್ಲ ಥರನೂ ಇರ್ತೈತೆ ಅಂತೇಳಿ. ಇದು ಬಂದು ಏನಂತಂದರೆ ಒಂದು ಹೆಣ್ಣು ದೇವತೆ ಅಂತೀವಿ. ಈಗ ಅರಳಿ ಮರ, ಇದಕ್ಕೆ ಮದುವೆ ಮಾಡಿಸ್ತೇನೆ ಅಂತ ಹೇಳ್ತೀವಲ್ಲ, ಬೇವಿನ ಮರ ಅಂದರೆ ಇದು ಒಂದು lakshmi ಸ್ವರೂಪವಾಗಿ ಇರ್ತದೆ, ಪಾರ್ವತಿವಾಗಿರ್ತದೆ, ಸರಸ್ವತಿನೂ ಇರ್ತದೆ.
ಅರಳಿ ಮರ, ಹೌದು. ಅರಳಿ ಕಟ್ಟೆ ಹತ್ರ ಒಂದು ಬೇವಿನ ಮರ ಇದ್ದೇ ಇರ್ತದೆ. ಹ್ಞೂ ಹ್ಞೂ
ಮೂರು ತ್ರಿಮೂರ್ತಿ ಶಕ್ತಿ ಇರೋದ್ರಿಂದ ಇದ್ರದ್ದು ವಿಶೇಷತೆ ಬಹಳ ಪವರ್ ಇರ್ತದೆ.
ಹ್ಞೂ
ಇದನ್ನು ಶಾಸ್ತ್ರೋಕ್ತವಾಗಿ ತಂದು ಮನೆ ನಾವು ಹೇಳಿದ್ವಲ್ಲ ಜಗಲಲ್ಲಿ ಇಟ್ಟು ಪೂಜೆ ಮಾಡಿ ಮೇನ್ ತಲಬಾಕ್ಲ ಕಡಿಮೆ.
ವಸ್ತು.
ಯಾಕಂತಂದರೆ ಯಾವುದೇ ಒಂದು ನೆಗೆಟಿವ್ ಆಗಲಿ, ಯಾವುದೇ ಒಂದು ಶಕ್ತಿ ಬರಬೇಕಂದ್ರೆ ಮೊದಲು ಬರೋದು ಬಾಕಲಿನಿಂದ ಒಳಗಡೆ ಬರ್ತೈತೆ.
ಹೌದು.
ಅದು ಬರಬೇಕಂತ ತಲೆಬಾಕಲಾಗಿದ್ದಾಗ ಅದರಿಂದ ತುಳಿತೈತೆ, ಹಿಂದಕ್ಕೆ ಕಳಿಸ್ತೈತೆ. ಅವಾಗ ಅದು ಬರೋದಕ್ಕೆ ಅವಕಾಶನೇ ಕೊಡಲ್ಲ ಅನ್ನೋದಕ್ಕೆ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಇದು
ಸೊ ಮನೆಗೂ ರಕ್ಷಣೆ ಇರ್ತದೆ, ಇಲ್ಲಿ ಅಭಿವೃದ್ಧಿನೂ ತೊಗೊಂಬರ್ತದೆ.
ಅಭಿವೃದ್ಧಿನೂ ಚೆನ್ನಾಗಿ, ಯಾಕಂದರೆ ಈಗ ಸರಸ್ವತಿ, lakshmi, ಪಾರ್ವತಿ ಮೂರು ಶಕ್ತಿನೂ ಇರಬೇಕಾದ್ರೆ ಎಲ್ಲ ಥರ ಅನುಕೂಲ ಆಗೇ ಆಗ್ತಾ ಇರ್ತದೆ.
ಹೌದು. ಆಲ್ಮೋಸ್ಟು ಈಗ ಆರೋಗ್ಯದ ವಿಚಾರಗಳಲ್ಲೂ ಬೇವಿನ ಮರಗಳಿಂದ ಸಾಕಷ್ಟು ಔಷಧಿಗಳನ್ನ ಮಾಡ್ಬೋದು.
ಆಮೇಲೆ ಇದ್ರದ್ದು ವಿಶೇಷತೆ ಏನಂತಂದರೆ, ಈ ಬೇವಿನ ಸೊಪ್ಪು ಒಂಥರ ಸ್ಮೆಲ್ ಬ ಅದಕ್ಕಿಂತ ಎಫೆಕ್ಟ್ ಹೆಚ್ಚಾಗಿ ಇದು ಬರ್ತದೆ. ಇದು ಇದ್ರದ್ದು ಒಂಥರ ಸ್ಮೆಲ್ಲು ಒಂದು ಇದೇ ಬೇರೆ ಇರ್ತದೆ.
ಹ್ಞೂ
ಇದು
ಹಾಂ, ಬೇರೆ ಥರ ಅದು ಅದು ಸ್ವಲ್ಪ ಸಾಫ್ಟ್ ಅನಿಸುತ್ತೆ, ಇದು ಇನ್ನೂ ಘಾಟು.
ಬೇರೆ ಥರ ಇದು ಸ್ಮೆಲ್, ಇದು ಇನ್ನೂ ಜಾಸ್ತಿ ಘಾಟು ಬರ್ತೈತೆ. ಇದು
ಘಾಟು ಅಂದರೆ ಅದಕ್ಕಿಂತ ನಾರ್ಮಲ್ ಬೇವಿನ ಮರಕ್ಕಿಂತ ಇದು ಸ್ವಲ್ಪ ಘಾಟು ಜಾಸ್ತಿ.
ಘಾಟು ಬರ್ತದೆ ಇದು. ಈಗ ನೀವು ಏನಾನ ಕಾರಲ್ಲಿ ಇಟ್ಬಿಟ್ಟು ಪೂರ್ತಿ ಗ್ಲಾಸ್ ಎತ್ಬಿಡಿದು ಕಣ್ಣು ಇರೋದಕ್ಕಾಗಲ್ಲ, ಉರಿ ಉರಿ ಉರಿ.
ಹಾಂ, ಹೌದು, ತುಂಬ ಘಾಟಾಗೈತೆ. ಹಾಂ,
ಈಗ ನಾವು ತರಬೇಕಾದ್ರೆ ನಮಗೊಂದು ಅಲ್ಲಿಂದ ಬರ್ತಾ ಇದ್ದೀವಲ್ಲ ನಾವು, ಎಷ್ಟೋ ಸರಿ ಗ್ಲಾಸ್ ಇಳಿಸ್ಕೊಂಬಂದಿದ್ದೀವಿ ನಾವು, ಅದು ಉರಿ ಅದ್ರದ್ದು ಎಫೆಕ್ಟ್ ಹಂಗೆ ಕೊಡ್ತದೆ.
ಹೌದು. ಹ್ಞೂ ಹಾಂ, ಅಂದರೆ ಘಾಟು ಜಾಸ್ತಿ ಆಗಿದೆ.
ಅದು ಅದ್ರ ಪವರ್ ಏನೈತೆ ಅನ್ನೋದು ತೋರಿಸ್ತಾ ಇರ್ತದೆ ಅದು.
ಸೊ bevina mara.
ಅದರ ಶಕ್ತಿ, ಅದರ ಪವರು ಮನೆ ಒಳಗಡೆ ಈ ನೆಗೆಟಿವ್ನೆಲ್ಲ ತೆಗೆದು ಆಚೆಗೆ ಹಾಕಿ ಆ ಪಾಸಿಟಿವ್ ಎನರ್ಜಿ ಅನ್ನೋದು ಏನು ತತ್ತದೆ ಅನ್ನೋದು ಅದರದ್ದು ಅದ್ರದ್ದು ಘಾಟು, ಅದು ಎಫೆಕ್ಟ್ ನೋಡ್ತಾನೆ ಗೊತ್ತಾಗ್ತದೆ ಅದು.
ಹ್ಞೂ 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 ಸೊ ಈಗ ಓಕೆ, ನೀವು ನೋಡಿದ್ದೀರಾ, ಎಲ್ಲೋ ಒಂದು ಕಡೆ ಹೋಗಿ ಅದನ್ನು ತಂದಿದ್ದೀರಾ. ನಮ್ಮ ವೀಕ್ಷಕರು ಇದನ್ನು ನಮಗೂ ಬೇಕು ಈ ಥರದ್ದು ಅಂದರೆ ಇದಕ್ಕೆ ಏನಾದರೂ ಪರಿ
ಅಲ್ಲ, ನಮ್ಮ ಕೈಯಾಗ ಕೊಡೋಕ್ಕಾಗಲ್ಲ ಇದು. ಯಾಕಂತಂದ್ರೆ ನಾವು ತಂದು ನೋಡಿ ಇಷ್ಟೇ ಇರೋಕೆ, ನಾವು ಅಷ್ಟು ದೂರ ಹೋಗಿ ತರೋಕ್ಕಾಗಿರೋದು ಇಷ್ಟೇ ನಿಂತಿದ್ದು.
ಹಾಂ ಹಾಂ
ಯಾಕಂತಂದ್ರೆ ಅಲ್ಲಿ ದೊಡ್ಡ ಮರ ಅವೆಲ್ಲನೂ, ಅದು ಇರೋದೇ ಒಂದು ಮರ ಇರೋದ್ರಿಂದ ಎಲ್ರಿಗೂ ಅನುಕೂಲವಾಗಲಿ ಅಂತೇಳಿ ಎಲ್ರಿಗೂ.
ಹ್ಞೂ
ಯಾಕಂದರೆ ಈ ಪಂಡಿತರು ಅಂತಲೇ ಒಂದು ಮರ ಅಂದ್ಬಿಟ್ಟು ಎಲ್ಲ ಕಿತ್ಕೊಂಬಂದು ಮಾಡ್ಕೊಳಕ್ಕಾಗಲ್ಲ.
ಮರಗೆ ಹೋಗ್ಬಿಡುತ್ತೆ.
ಹಾಂ, ಮರನೂ ಹೋತೈತೆ, ಆಮೇಲೆ ಮತ್ತೆ ಇವು ಬೇಕಂದಾಗೂ ಸಿಗಲ್ಲ.
ಹೌದು,
ಎಲ್ಲರೂ ಇವಾಗ ಸುಮಾರು ಜನ ಅಲ್ಲ ಅಲ್ಲಿ, ಎಲ್ಲರೂ ಈ ಥರ ಎರಡೆರಡು ರಂಬೆ ಕಿತ್ಕೊಂಡೋದ್ರೆ ಮುಗೀತಲ್ಲಿ, ಮರ ಹೋತೈತೆ, ಮತ್ತೆ ಚಿಗುರು ಬೇಕು.
ಹ್ಞೂ ಹ್ಞೂ ಮರ ಹೋಗ್ಬಿಡುತ್ತೆ. ಹೌದೌದು. ಸೊ
ಅದರಲ್ಲಿ ವಿಶೇಷತೆ ಅನ್ನೋದ್ರಿಂದ ಅದಕ್ಕೋಸ್ಕರನೇ ಇದು ಮನೆ ಒಳಗಡೆ ಪೂಜೆ ಮಾಡಿ ಇದೇ ರೀತಿ ಮಾಡ್ಕೊಂಡಾಗ ಎಲ್ಲ ಥರ ನೆಗೆಟಿವ್ಗಳು ಹೋಗ್ತದೆ, ದುಡ್ಡು ಹಣಕಾಸು ಪ್ರತಿಯೊಂದು ಅಭಿವೃದ್ಧಿ ಆಗ್ತೈತೆ ಅನ್ನೋದಕ್ಕೆ ಇದು ಭಾರಿ ವಿಶೇಷತೆ ಇದ್ರದ್ದು.
ಹ್ಞೂ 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 ಓಕೆ. ಸೊ ವೀಕ್ಷಕರೇ, ಇದು ಬೇವಿನ ಮರದ್ದು ಒಂದು badanike. ಸೊ ಇದು ನಮ್ಮ ವೀಕ್ಷಕರಿಗೆ ಗೊತ್ತಿಲ್ಲ, ನಾವು ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರ್ಬೋದೇನೋ ಗೊತ್ತಿಲ್ಲ, ಬಟ್ ಮ್ಯಾಕ್ಸಿಮಮ್ ಗೊತ್ತಿಲ್ಲ. ಹಾಗಾಗಿ ಇದು ಒಂದು ವಿಚಾರ ನಮ್ಮ ವೀಕ್ಷಕರ ಮುಂದೆ ಒಂದು ಮಾತಾಡ್ಬಿಡೋಣ, ಅವ್ರಿಗೊಂದು ಪರಿಚಯ ಆಗಿಬಿಡಲಿ ಅಂತೇಳಿ ಇದೊಂದು ಬೇವಿನ ಮರದ badanike. ತುಂಬ ದೂರದಿಂದ raghavendra ಅವರು ಅವ್ರದ್ದೊಂದು ಯಾವುದೋ ಒಂದು ಪರ್ಸ್ನಲ್ ಒಂದು ಸಮಸ್ಯೆ, ಪರ್ಸ್ನಲ್ ಅಂದರೆ ಬೇರೆ ಯಾರ್ದೋ ಒಂದು ಸಮಸ್ಯೆಗೆ ಪರಿಹಾರಕ್ಕೋಸ್ಕರ ಇದನ್ನು ನಾವು ತಂದಿರೋದು, ಅದನ್ನು ನಾವು ಟಿ ವಿಗೆ ಪ್ರಸಾರ ಮಾಡಿ ತೋರಿಸ್ತಾ ಇದ್ದೀವಿ.
ಆಮೇಲೆ ಇದ್ರದ್ದು ವಿಶೇಷತೆ ಏನಂತಂದರೆ ನೋಡಿದು ಇದೈತಲ್ಲ, ಇದನ್ನು ಸ್ವಲ್ಪ ನಮಗೆಲ್ಲನ ನಮಗೇನೋ ಒಂದು ಭಯ ಆತೈತೆ ಅಂತ ಜಾಗಗಳಲ್ಲಿ ಹೋಗ್ಬೇಕಾದ್ರೆ ಭಯ ಆತೈತೆ, ಕೆಲವರು ಆಕ್ಸಿಡೆಂಟ್ಗಳಾತ ಅಂತಾರೆ, ಆ ಥರ ತೊಂದರೆಗಳಿದ್ದಾಗ ಅವ್ರದ್ದು ಏನೇ ಒಂದು ಸಮಸ್ಯೆಗಳಿದ್ದಾಗ ಈ ಥರ ಇದು ಮಾಡ್ಕೊಂಡು ಒಂದು ಕಡ್ಡಿನ ಜೋಪಾಗಿ ಇಟ್ಕೊಂಡೋದ್ರೆ ಸಾಕು ಅವ್ರಿಗೆ.
ಹ್ಞೂ ಹಾಂ ಹಾಂ ಹ್ಞೂ ಪರ್ಸಲ್ಲಿ ಇಟ್ಕೊಂಬಿಡ್ಬೋದಲ್ಲ, ಚಿಕ್ಕದಾಗಿ ಒಂದು ಪೀಸ್ ಕಟ್ ಮಾಡಿ ಸೊ ಪರ್ಸಲ್ಲಿ ಇಟ್ಕೊಂಡ್ರೂ ಆಯಿತು, ಸೊ ರಕ್ಷಣೆ.
ಆ ಪರ್ಸಲ್ಲಿ ಇಟ್ಕೊಂಡ್ರೆ ತುಂಬ ತುಂಬ ಬೆನಿಫಿಟ್ ಐತೆ ಇದು. ಅದು ದೇವತೆಗಳೇ ಜೊತೆಯಲ್ಲಿದ್ದಂಗೆ ನೋಡಿ. ಈಗ ಅವರು ಯಾವ ಯಾವ ತೊಂದರೆ ಇದ್ದರೂ ಆಗಲಿ ಏನೇ ಇದ್ರೂ ಆಗಲಿ ಫುಲ್ಲು ರಕ್ಷಣೆ ಕೊಡ್ತೈತಿ ಇದು.
ಸೊ
ತುಂಬ ಒಂದು ಪವರ್ಫುಲ್ ಜಾಸ್ತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ ನಾವಿದು.
ತುಂಬ ಸಂತೋಷ ಆಯಿತು. ಸೊ ವೀಕ್ಷಕರ, ಬೇವಿನ ಮರದ ಬಗ್ಗೆ ನಾವೇನು ನಿಮ್ಗೆ ಹೇಳಬೇಕಾಗಿಲ್ಲ, ಅದರದ್ದು ಪವರ್ ಎಷ್ಟಿದೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ.
ಹೌದು.
ಅದರಲ್ಲಿ ಇದು badanike ಮತ್ತು ಇನ್ನೂ ಅದಕ್ಕಿಂತ ಎಕ್ಸ್ಟ್ರಾ ಸ್ಟ್ರಾಂಗ್ ಆಗಿರುವಂಥ ವಿಚಾರ.
ಅದರದ್ದು ಒಂದು ಸ್ಪೆಷಲ್ ವಿಡಿಯೋ ನಿಮಗೋಸ್ಕರ ಮಾಡಿದ್ದೀವಿ. ಸೊ ನೋಡ್ತಾ ಹೋಗಿ. ನೆಕ್ಸ್ಟ್ ಇದೇ ಥರದ್ದು ಬೇರೆ ವಿಚಾರಗಳನ್ನ raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ.
ನಮಸ್ಕಾರ.